ಕುತ್ಕೊಂಡು ಎರಡು ಕೈಯಲ್ಲಿ ಬಾಚ್ಕೊಂಡು ತಿಂತಾ ಇರ್ಬೋದು. ಸೊ ಹಾಗಾಗಿ ಅದ್ರ ಪರಿಣಾಮ ಇವತ್ತು 5 ಗ್ರಾಮ್ 80 ಗ್ರಾಮ್ ಬಂಗಾರ ಅಂದರೆ ಎಷ್ಟು? ಆಲ್ಮೋಸ್ಟ್ ಅಲ್ಲಿ 8 ಲಕ್ಷ ಹತ್ತತ್ರ. ಹಾಂ, ಇಷ್ಟನ್ನು ಎಲ್ಲಿಂದ ಕೊಡ್ತಾರೆ ಆ ಬಡವರು? ಅವ್ರ ರಿಲೇಷನಲ್ಲಿ ಯಾರ ಹತ್ರನೂ ಕೇಳಿದ್ರೆ ಪಾಪ ಬಿಡಿಸ್ಕೊಬೇಕು. ಆ ಆಡಿಯೋ ನೀವು ಕೇಳಿಸ್ಕೋಬೇಕು.
ಅಲ್ಲ, ನೀವು ಅಲ್ಲೋಗಿ ಮಾಡಿ. ಈಗ ಆಯ್ತು, ಹ್ಯೂಮನ್ ರೈಟ್ಸ್ನವ್ರು ಮಾಡಿದ್ದಾರೆ.
ಹಾಂ ಹಾಂ, ಹೌದು ಹೌದು, ಇರಲಿ ಇರಲಿ, ಹಾಂ ಇರಲಿ.
ಈಗ ಸತ್ತೋಗಿದ್ದಾಳಲ್ಲ ಮುದುಕಿ, ಚೈನ್ ಕಳ್ಕೊಂಡು, ಅವ್ರಿಗೆ ಹೆಂಗ್ ಕೊಡಿಸ್ತೀರಾ ಮತ್ತೆ?
ಈಗ ನೀವು ಈ ಪ್ರಕರಣದ ಹೇಳಿ, ಈ ಪ್ರಕರಣದ ಹೇಳಿ, ಆ ಪ್ರಕರಣಕ್ಕೂ ನ್ಯಾಯ ಕೊಡಿ, ಈ ಪ್ರಕರಣಕ್ಕೂ ನ್ಯಾಯ ಕೊಡಿ.
ಅವ್ರಿಗೆ ನ್ಯಾಯ ಹೆಂಗ್ ಕೊಡಿಸ್ತೀರಾ ನೀವು? ನೀವು ಹೋಗಿ ಅಲ್ಲಿ ಹೋಗಿ ಅಲ್ಲಿ ಕೊಡಿ, ಆಯ್ತು. ನಮ್ಮ ಸ್ಟೇಷನ್ ಇದ್ರಲ್ಲಿ ನೀವು ಸುಮ್ಮನೆ ನೀವು ಇದು ಮಾಡೋದೇನು ಬೇಡ.
ಮತ್ತೆ ಯಾಕೆ ಈ ಬೇರೆ ಪ್ರಕರಣ ಇದು ಮಾಡ್ತೀರಾ ನೀವು? ನೀವು ಯಾರು?
ನಾವು ಕಳ್ಳ ಕೊಟ್ಟಿರೋ ಸ್ಟೇಟ್ಮೆಂಟ್ ಮೇಲೆನೆ ಅವ್ನು ಕರ್ಸಿರೋದು.
ತಿಪ್ಪೇಸ್ವಾಮಿ ಅವರೇ, ತಿಪ್ಪೇಸ್ವಾಮಿ ಅವ್ರೆ, ಯಾವ್ದೋ ಪ್ರಕರಣ ಇದು ಮಾಡ್ಬೇಡಿ.
ಕಳ್ಳ ಕೊಟ್ಟಿರೋ ಸ್ಟೇಟ್ಮೆಂಟ್ ಮೇಲೆ ವಿಚಾರಣೆ ಕರ್ಸಿರೋದು.
ಕಳ್ಳ ಬಂದವ್ರಿಗೂ ನ್ಯಾಯ ಕೊಡಿ.
ನಿಜವಾಗಿ ವಿಚಾರಣೆ ಕರ್ಸಿದೀವಿ, ನೋಟಿಸ್ ಜಾರಿ ಮಾಡಿದೀವಿ.
ನಾವೇನಾರು ಅಡ್ಡಿಪಡಿಸಿದ್ವಾ? ಆ ಪ್ರಕರಣ ಅಡ್ಡಿಪಡಿಸಿದ್ವಾ?
ನಿಮ್ಮಿಂದ ಹೇಳಿಸ್ಕೊಂಡೇನ್ ನಾವ್ ಇಲ್ಲಿ ಕುಖ್ಯಾತಿ ಮಾಡಿಲ್ಲ.
ಏನು ಈಗ 3 ದಿವಸ ಹೆಂಗ್ ಇಟ್ಕೊಂಡ್ರಿ ನೀವು?
ನಾವೇನ್ ಯಾವ್ದೋ ಇಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಾ ಇಲ್ಲ, ಗೊತ್ತಾಯ್ತಾ?
3 ದಿವಸದಿಂದ ಹೆಂಗ್ ಇಟ್ಕೊಂಡ್ರೆ? ಅಕ್ರಮ ಬಂಧನ ಇಟ್ಕೊಂಡ್ರಿ.
ನೀವೇನ್ ಮಾಡ್ತಾ ಇದ್ರ ನಮಗೆ ಗೊತ್ತಿದೆ. ಇಲ್ಲಿ ಕೂತ್ಕೊಂಡು ನೀವು ಅಲ್ಲೋಗಿ ಮಾತಾಡಿ, ನೀವು ಹೊರಗೋಗಿ ಮಾತಾಡಿ, ನೀವು ಹೋಗಿ ಹೋಗಿ ಹೊರಗೋಗಿ ಮಾತಾಡಿ.
ಹಾ, ಯಾವುದು? ಆಯ್ತು, ಬನ್ರಪ್ಪ ಬರ್ರಪ್ಪ, ಅಲ್ಲಿ ಇಟ್ಕೊಳ್ಳ, ಬರ್ರಪ್ಪ ಬರ್ರಪ್ಪ.
ಅವ್ರು ಬಂದಿದ್ದಾರೆ ಹ್ಯೂಮನ್ ರೈಟ್ಸ್ ಎಂಕ್ವೈರಿ ಮಾಡ್ತಾರೆ.
ಏನು ಸ್ಟೇಷನಲ್ಲಿ ವಿಡಿಯೋ ಮಾಡೋದು ಅಪರಾಧ ಅಲ್ಲ, ಸ್ಟೇಷನಲ್ಲಿ ವಿಡಿಯೋ ಮಾಡೋದು ಅಪರಾಧ ಅಲ್ಲ.
ನೀವೇನ್ ನಮಗೆ ಎಂಕ್ವೈರಿ ಮಾಡಿ, ನಿಮಗೇನ್ ಕೆಲಸ ಇಲ್ಲಿ?
ನಮಗೆ ಇದೇ ಕೆಲಸ, ಕೆಲಸ ಇದೇ ಕೆಲಸ, ಕರಡನ್ನು ಬಯಲು ಮಾಡೋದೇ ಕೆಲಸ, ಇದೇ ಕೆಲಸ ನಮಗಿದೆ.
ನಿಮಗೆ ಏನೇ ಕೆಲಸ? ಹೋಗಿ ಹೊರಗೋಗಿ ಮಾತಾಡಿ, ಹೊರಗೋಗಿ ಮಾತಾಡಿ, ನೀವು ಹೊರಗೋಗಿ ಮಾತಾಡಿ.
ನಾವು ಹೋಗ್ತೀವಿ.
ಸಾರ್ವಜನಿಕ ವಿಚಾರಣೆ
ನಾವೆಲ್ಲರೂ ಅರೆಸ್ಟ್
ಅಧಿಕಾರಿಗಳಾದ್ರೆ ಏನು ಇಲ್ಲ ನಿಮ್ಮಲ್ಲಿ.
ಏ, ಯಾರು ಮಾತಾಡ್ಬೇಡ್ರಿ, ಯಾರು ಮಾತಾಡ್ಬೇಡಿ, ಯಾರು ಮಾತಾಡ್ಬೇಡಿ.
ನೋಡ್ರಿ ನೋಡ್ರಿ, ಮಾಡಿ ಇಲ್ಲಿ ಕೇಳಿಸ್ಕೊಳ್ಳಿ.
ನಮಗೆ ವಿಚಾರಣೆ ಕರ್ಕೊಂಬರಕ್ಕೆ ಅಧಿಕಾರ, ನಾವು ವಿಚಾರಣೆ ಕರ್ಕೊಂಬರ್ತೀವಿ. ನೀವು ಹೊರಗೆ ಹೋಗಿ ಅಲ್ಲೋಗಿ ಮಾತಾಡಿ.
ಆಯ್ತು, ಇಲ್ಲಿ ಕೇಳಿಸ್ಕೊಳ್ಳಿ.
ನಮಗೆ ಡಿಸ್ಟರ್ಬ್ ಆಗೋದು ಬೇಡ ಡ್ಯೂಟಿಗೆ. ನೀವು ಹೋಗಿ ಅಲ್ಲಿ ಕರ್ಕೊಂಡೋಗಿ ಮಾತಾಡಿ.
ಆಯ್ತು ಆಯ್ತು, ಕೇಳಿಸ್ಕೊಳ್ಳಿ. ಸಾರ್ವಜನಿಕ ಡಿಸ್ಟರ್ಬ್ ಆಗ್ತಾ ಇದೆ, ಇರ್ಲಿ.
ನೀವು ಮಾಡಿ, ನೀವು ಮಾಡಿ, ನೀವು ಅಲ್ಲಿ ನೀವು ಅಲ್ಲೋಗಿ ನೀವು ಪ್ರೆಸ್ ಅಡ್ರೆಸ್ ಮಾಡಿ, ಏನಾರು ಮಾಡಿ.
ಈಗ ಹಾ ಬರ್ರಪ್ಪ, ಅಲ್ಲಿ ಬರ್ರಪ್ಪ, ಅಲ್ಲಿ ಬರ್ರಪ್ಪ. ಅಲ್ಲ ಎಲ್ಲ ಇಲ್ಲಿ ವಿಡಿಯೋ ಮಾಡಿದ್ರೆ ಕಾನೂನು ಅಪರಾಧ ಅಲ್ಲ ಇದು.
ನೀವು ಹೋಗಿ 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 ಮಾಡ್ಕೊ ಹೋಗಿ, ನೀವು ಮಾಡ್ಕೊ ಹೋಗಿ, ಹೋಗಿ ಅಂತ ಹೋಗಿ ನೋಡ್ರಿ, ಇವ್ರನ್ನ ಕರ್ಕೊಂಡು ಹೋಗಿ ಇವನ್ನ.
ಏನು ಕಾನೂನು ನಾವು ಬಾಹಿರ ಕೆಲಸ ನಾವು ಮಾಡ್ತಿಲ್ಲ ಇಲ್ಲಿ. ಏ ಬರ್ರಪ್ಪ ಬರ್ರ, ಏ ಬನ್ರಿ ಬನ್ರಿ, ಅಲ್ಲಿ ನಿಂತ್ಕೊಂಡು, ಅಲ್ಲಿ ನಿಂತ್ಕೊಂಡು,
ಏ ಬನ್ರಿ.
ಹೌದು ಹೌದು ಹೌದು, ಅಲ್ಲೋಗಿ.
ಏ ಇಲ್ಲಿ ನಿಂತ್ಕೊಳ್ಳಿ, ಏ ಇಲ್ಲಿ
ಹಾ ಹೌದು,
ಸಾರ್ವಜನಿಕರ ಇದು ಏನು
ನಿಂತ್ಕೊಂಡು ಬನ್ರಿ ಇಲ್ಲಿ.
ಹ್ಯೂಮನ್ ರೈಟ್ಸ್ ಅವ್ರು ಬಂದರೆ ಅವ್ರು ತನಿಖೆ ಮಾಡ್ತಾರೆ, ನೀವೇನ್ ಇಲ್ಲಿ ಮಾಡೋದು ಬೇಡ.
ನಿಮ್ಮ ಮನೇನಾ ಇದು? ಏನ್ ನಿಮ್ದು ಪ್ರೈವೇಟ್ ಪ್ರಾಪರ್ಟಿನಾ ಅದು? ನಿಮ್ಮ ಮನೆ ಆದ್ರೆ
ನೀನೇನಲ್ಲ ತನಿಖೆ ಮಾಡೋದು, ನಡಿ.
ಪ್ರಾಪರ್ಟಿಗಳನ್ನ ಹಿಡಿಯಕ್ಕೆ
ಹೌದು,
ಹ್ಯೂಮನ್ ರೈಟ್ಸ್ ಅವ್ರು ಬಂದರೆ ಮಾಡ್ತಾರೆ ಅವರು.
ಬನ್ರಿ ಇಲ್ಲಿ.
ನಿಮ್ಮ ಮನೆ ಆದ್ರೆ ಅದು ಮಾತಾಡಿ ಹೋಗಿ ಅಂತ.
ನಾವು ವಿಚಾರಣೆ ಕರ್ಕೊಂಬಂದಿದೀವಿ, ಮಾಡ್ತೀವಿ ವಿಚಾರಣೆ.
ಇದು ಪ್ರೈವೇಟ್ ಪ್ರಾಪರ್ಟಿ, ಸಾರ್ವಜನಿಕರದು.
ಕಳ್ಕೊಂಡು ಹೋಗಿರೋ ಮುದುಕಿ ಹೆಂಗ್ ಕೊಡಿಸ್ಬೇಕು ಬಂಗಾರನ? ಆ ಯಮ್ಮ ಸತ್ತೋಗಿದ್ದಾಳಲ್ಲ 15 ದಿನ,
ಅದನ್ನ ಕೊಡ್ಸಿ.
ಹುಡುಕಿ, ನಿಜವಾದ ಕಳ್ಳರನ್ನ ಹುಡುಕ್ರಿ, ನಿಜವಾದ ಕಳ್ಳರನ್ನ ಹುಡುಕಿ, ನಿಜವಾದ ಕಳ್ಳರನ್ನ ಹುಡುಕಿ.
ಈ ಪ್ರಕರಣ ಆದ್ಮೇಲೆ 15 ದಿನ ಬಿಟ್ಟು ಸತ್ತೋಗಿದ್ದಾಳೆ. ಅವ್ರಿಗೆ ನ್ಯಾಯ ಹೆಂಗ್ ಕೊಡ್ತೀರಾ? ನ್ಯಾಯ ಹೆಂಗ್ ಕೊಡ್ತೀರಾ?
ಎಲ್ಲೆಲ್ಲಿ ಬರ್ತಾರೆ?
ನಿಜವಾದ ಕಳ್ಳನೇ, ನಿಜವಾದ ಕಳ್ಳನೇ ಹಿಡ್ದಿರೋದು.
ಬಂಗಾರ ಇಲ್ಲಿ ತಗೊಂಬಂದ್ರೆ ಹೆಂಗ್ ಮಾಜಾರ್ ಹೆಂಗ್ ಮಾಡ್ತೀರಾ?
ಅವ್ನ್ ಸ್ಟೇಟ್ಮೆಂಟ್ ಮೇಲೆನೆ, ಅವ್ನ್ ಸ್ಟೇಟ್ಮೆಂಟ್ ಮೇಲೆನೆ ಅವ್ನ್ ಕರ್ಕೊಂಡ್ ಬಂದಿರೋದು.
ಬಂಗಾರ ಇಲ್ಲಿ ತಗೊಂಬಂದ್ರೆ ಮಾಜಾರ್ ಹೇಗ್ ಮಾಡ್ತೀರಾ?
ಅವ್ನ್ ನೋಡಿ, ನಾವು ವಿಚಾರಣೆ ಕರ್ಕೊಂಡ್ ಬಂದಿದೀವಿ, ವಿಚಾರಣೆ ಕರ್ಕೊಂಡ್ ಬಂದಿದೀವಿ, ವಿಚಾರಣೆ ಮಾಡ್ತೀವಿ.
ಮಾಜಾರ್ ಎಲ್ಲಿ ಮಾಡ್ತೀರಾ? ಕಾನೂನು ಗೊತ್ತಿಲ್ವಾ ನಿಮ್ಗೆ? ಮಾಜಾರ್ ಪ್ರಕ್ರಿಯೆಗಳು ಗೊತ್ತಿಲ್ವಾ? ಆಯ್ತು, ಯಾರಿಗಾರ ತಿಳಿಸಿದೀರಾ?
ನೀವು ಅದನ್ನ ಕೇಳಕ್ ನಮ್ಮ ಮೇಲಾಧಿಕಾರಿನಲ್ಲ, ಏನೂ ಅಲ್ಲ.
ಬಂಧನ ಮಾಡ್ಬೇಕು, ಯಾಕೆ ಕೇಳ್ಬೇಕು? ನಿಮ್ಮ ತಪ್ಪುಗಳನ್ನೆಲ್ಲ ಕೇಳ್ಬೇಕಾ?
ನೀವು ಅಲ್ಲಿ ಕೇಳ್ಕೊ ಹೋಗಿ, ಅಲ್ಲಿ ಪ್ರೆಸ್ ಅಡ್ರೆಸ್ ಮಾಡ್ಕೊ ಹೋಗಿ, ಮಾಡ್ಕೊ ಹೋಗಿ, ಅಲ್ಲಿ ಪ್ರೆಸ್ ಅಡ್ರೆಸ್ ಮಾಡ್ಕೊ ಹೋಗಿ.
41 ನೋಟಿಸ್ ಕೊಟ್ಟಿದ್ದೀರಾ? 41 ನೋಟಿಸ್ ಕೊಟ್ಟಿದ್ದೀರಾ?
ಹಾ, ಕೊಟ್ಟಿದೀವಿ, ಕೊಟ್ಟಿದೀವಿ.
ಎಲ್ಲಿ ಕೊಟ್ಟಿದ್ದೀರಾ? ಕೊಟ್ಟಿದ್ರೆ ಯಾಕೆ ಅವ್ರು ಇದು ಮಾಡ್ತೀರಾ?
ಯಾಕೆ ಕೊಟ್ಟಿದ್ದು?
ಹ್ಯೂಮನ್ ರೈಟ್ಸ್ ಮಾಡ್ತಿದ್ರು.
ನಿಮಗೇನ್ ತೋರಿಸ್ಬೇಕು ನಾವು?
ನಾವು ಯಾಕೆ? ಅದು ಸಾರ್ವಜನಿಕ, ಅದು ಯಾವುದು FIL.
ಕೊಟ್ಟಿದ್ದು ಫೈಲಲ್ಲಿ ಇದೆ. ನಾವು ಯಾರಿಗೆ ತೋರಿಸ್ಬೇಕಾ ಅವ್ರಿಗೆ ತೋರಿಸ್ತೀವಿ. ಹ್ಯೂಮನ್ ರೈಟ್ಸ್ ಬಂದಿದ್ದಾರೆ, ಅವ್ರಿಗೆ ಬಂದಿದ್ದಾರೆ, ಅವ್ರಿಗೆ ತೋರಿಸ್ತೀವಿ ನಾವು, ತೋರಿಸ್ತೀವಿ.
ಬಂಧನ ಅವ್ರ ಮನೆಗೆ ಹೇಳ್ಬೇಕು, ಹೇಳಿದಿರಾ? ತೋರಿಸ್ತೀವಿ. ಇವೆಲ್ಲ ಮ್ಯಾನೇಜ್ ಮಾಡ್ತೀರಾ ಇವೆಲ್ಲ?
ನೀವು you don't take the administration to your hand.
ಏನು ಹೇಳಿ, ಯಾರು ಸಾರ್ವಜನಿಕ ನಡೆಯೋ ಎಲ್ಲ ಕೃತ್ಯಗಳು ಸಾರ್ವಜನಿಕರು ಪ್ರತಿಕ್ರಿಯಿಸ್ತಾರೆ.
ಅಲ್ಲೋಗಿ ನಮ್ಗೆ ಕೇಳ್ತಾರೆ, ಮೇಲಾಧಿಕಾರಿ ಕೇಳ್ತಾರೆ, ನಾವು ಉತ್ತರ ಕೊಡ್ತೀವಿ, ಉತ್ತರ ಕೊಡ್ತೀವಿ. ನೀವು ಯಾರು ಅಲ್ಲ, ಹೋಗು ಅಲ್ಲೋಗಿ ಅಲ್ಲೋ ಪ್ರೆಸ್ ಅಡ್ರೆಸ್ ಮಾಡೋಗಿ, ಮಾಡೋಗಿ.
ಯಾರು ಅಲ್ಲ, ಎಲ್ಲ ಸಾರ್ವಜನಿಕರು ನಾವು. ಇಷ್ಟೆಲ್ಲ ಇದು ಮಾಡಿ ಬನ್ನಿ.
ಗೇಟ್ ಹತ್ರನೇ ಕೂತ್ಕೊಳ್ಳೋಣ ನಡೀರಿ.
ಇದು ನಿಮ್ ಕಾಕಿ ಯೂನಿಫಾರ್ಮ್ ಅಲ್ಲ, ಹೋಗಿ ಅಲ್ಲಿ.
ಇವ್ರಿಗೇನೋ ಪಾಪ
ನಾವು ವಿಚಾರಣೆ ಮಾಡಕ್ ನ್ಯಾಯಬದ್ಧವಾಗಿ ಕರ್ಸಿರೋದು.
ನ್ಯಾಯಬದ್ಧವಾಗಿ ಕೇಳ್ತಾ ಇರೋದು.
ಅನ್ಯಾಯ ಆಗಿರೋ ಒಬ್ಬ ಮುದುಕಿ ಸರ ಕಳ್ಕೊಂಡು ಸತ್ತಿದಾಳಲ್ಲ, ಅವಳಿಗೆ ಕೊಡ್ಸಕ್ಕೆ ಮತ್ತೆ ಕರ್ಸಿರೋದು ನಾವು.
ಅವ್ರಿಗೆ ಕೊಡ್ಸೆ ನ್ಯಾಯ ಯಾವ್ದಕ್ಕೆ? ನೀವು ಯಾರನ್ನ ಕರ್ಕೊಂಬಂದ್ರಲ್ಲ, ಯಾರಿಗೆ ಯಾರನ್ನ ಕರ್ಕೊಂಬಂದ್ ಸುಳ್ಳು
ಹಾ, ಅವ್ರಿಗೆ ಕೊಡ್ಸಕ್ಕೆ ಕರ್ಸಿರೋದು. ಅಲ್ಲೋಗಿ ಮಾತಾಡಿ, ಹೋಗಿ ಹೋಗಿ,
ಕೊಡ್ಸಿ ಸರ್,
ಕಳ್ಳರನ್ನೆಲ್ಲ
ಅಲ್ಲೋಗಿ ಪ್ರೆಸ್ ಅಡ್ರೆಸ್
ನ್ಯಾಯ ಕೊಡ್ಸೋದ್ರಲ್ಲಿ
ಕರ್ಕೊಂಬಂದು
ಮಾಡೋಗಿ, ಮಾಡೋಗಿ, ಹೋಗಿ.
ತಪ್ಪಿಲ್ಲ.
ನ್ಯಾಯವಾಗಿ ಮತ್ತೆ ಪೊಲೀಸ್ನವ್ರು ಹೆಂಗ್ ಕೆಲಸ ಮಾಡ್ಬೇಕು?
ಮಾಡ್ಬೇಕು.
ನೈತಿಕವಾಗಿ ಬೆಂಬಲ ಕೊಡ್ಬೇಕು.
ಪ್ರಾಮಾಣಿಕವಾಗಿ ಮಾಡಿ ಅಂತ ಹೇಳ್ತಾ ಇದೀವಿ, ಪ್ರಾಮಾಣಿಕವಾಗಿ ಮಾಡಿ.
ಯಾರ ಹತ್ರ ಕೇಳಿದ್ರಿ ಲಂಚನ?
ಏನು
ನೀವು ಲಂಚ ಇಸ್ಕೊಂಡಿದ್ರ ಅಂತ ಯಾರ ಹತ್ರ ಕೇಳಿ ಕರ್ಕೊಂಬರ್ರಿ ನೀವು, ಕರ್ಕೊಂಬರ್ರಿ ನೀವು ಇಲ್ಲಿ.
ಯಾರೇ ಅದನ್ನೇ ನಾನು ಹೇಳಿದ್ದು, ಕರ್ತವ್ಯ ಭ್ರಷ್ಟ ಅಂತ ಹೇಳಿರೋದು.
ಹೆಂಗ್ ಮಾತಾಡ್ತೀಯ ನೀನು?
ಹೇಳಿರೋದು ನೀವು ಹೆಂಗ್ ಮಾತಾಡ್ತೀರ ಅಂದ್ರೆ ಹೆಂಗ್ ಅಕ್ರಮವಾಗಿ ಹೆಂಗ್ ಬಂಧನದಲ್ಲಿ ಇಟ್ರಿ ನೀವು?
ಹೆಂಗ್ ಮಾತಾಡ್ತೀಯ? ಕುಖ್ಯಾತಿ ರಿಯಲ್ ಎಸ್ಟೇಟ್ ಅದು ಇದು ಅಂತ ಮಾತಾಡ್ತೀಯ? ಬಾಯಿ ಇದೆ ನಲ್ಗೆ ಇದೆ ಅಂತ ಹೆಂಗ್ ಬೇಕಾದ್ರೂ ಮಾತಾಡ್ಬೋದಾ?
ಅಕ್ರಮ ಬಂಧನದಲ್ಲಿ ಹೆಂಗ್ ಇಟ್ರಿ?
ಅಕ್ರಮ ಬಂಧನ ಹೇಗ್ ಮಾಡಿದ್ರಿ?
ನಾವಿಲ್ಲಿ ಕೇಳ್ಕೊಂಡ್ ಕೂತಿದೀವಿ ಅಂತನಾ?
ಸರ್, ನೀವು ಮಾಡಿರೋದು ಸಾಕ್ಷಿಗಳಿರೋದಕ್ಕೆ ಮಾತಾಡ್ತಾ ಇದ್ದೀವಿ
ರೀ, ವಿಚಾರಣೆಗೆ ಇವತ್ತು ಬೆಳಿಗ್ಗೆ ಕರ್ಕೊಂಡ್ ಬಂದಿದೀವಿ, ನೋಟಿಸ್ ಕೊಟ್ಟಿದೀವಿ, ಕಳ್ಳನ್ ಸ್ಟೇಟ್ಮೆಂಟ್ ಮೇಲೆನೆ ಕರ್ಕೊಂಡ್ ಬಂದಿರೋದು.
ಅದನ್ನ ನಾವು ಬರ್ಬಾರ್ದು ಸರ್, ಇಲ್ಲಿ ಮಾತಾಡ್ಬಾರ್ದಾ?
ಅರ್ಥ ಆಯ್ತಾ? ಅಲ್ಲೋಗ್ ಮಾತಾಡಿ.
ಇಲ್ಲಿ ಮಾತಾಡಕ್ ನಮ್ಗೆ ಹಕ್ಕಿಲ್ಲ.
ಸರ್, ನಿಮ್ ಸ್ಟೇಷನ್ ಬಗ್ಗೆ ಮಾತಾಡಿಲ್ಲ, ನೀವ್ ಯಾಕೆ ಸರ್ ತಪ್ಪಾಗಿ
ಹಕ್ಕಿಲ್ಲ ಸರ್.
ಈಗ ತಪ್ಪು
ತಿಳ್ಕೊಂತೀರಾ?
ಸರ್, ಇಲ್ಲಿ ಮಾತಾಡಕ
ತಿಳ್ಕೊಳೋದ್ ಬೇಡ.
ಮತ್ತೆ
ಇದು ಪಬ್ಲಿಕ್ ಮಾತಾಡ್ಬೋದು, ಯಾರ್ ಬೇಕಾದ್ರೂ
ಕಳೆದೋಗಿರ್ತಕ್ಕಂಥ ಮುದುಕಿಗೆ,
ನೀವು ನ್ಯಾಯ ಕೊಡಿಸ್ತಾ
ಮಾತಾಡ್ಬೋದು.
ಕಳ್ಕೊಂಡೋಗಿರ್ತಕ್ಕಂಥ ಮುದುಕಿಗೆ
ಇದ್ದೀರಾ,
ಒಂದ್ ನ್ಯಾಯ ಕೇಳಕ ಪಬ್ಲಿಕ್
ನ್ಯಾಯ ಹೆಂಗ್ ಕೊಡಿಸ್ಬೇಕು ನಾವು?
ಓಕೆ, ಅದಕ್ಕಂತೇಳಿ ಯಾವ್ದೋ ಸ್ಟೇಷನ್
ಹಕ್ಕಿದೆ.
ಕಳೆದೋಗಿರೋ ಮುದುಕಿಗೆ
ಬಗ್ಗೆ ಮಾತಾಡಿ ನೀವ್ ಯಾಕೆ ಮಾಡ್ಕೊಂತೀರಾ?
ಕಳಿಸ್ತೀರಾ ಅಲ್ವಾ ಸರ್? ಸರ್, ನ್ಯಾಯಯುತವಾಗಿ ಇಲ್ಲಿ ಮಾತಾಡ್ತೀವಿ ನಾವು.
ಅಲ್ಲಮ್ಮ,
ಕೇಳಿ, ನಾವು
ಕಳೆದೋಗಿರೋ ಮುದುಕಿಗೆ ನ್ಯಾಯ ಹೆಂಗ್ ಕೊಡಿಸ್ಬೇಕು?
ಆ ಅಮ್ಮ ಅಳ್ತಾ ಇದೆ, ಆ ಅಮ್ಮ ಅಳ್ತಾ ಇದೆ, ನೀವ್ ಹೆಂಗ್ ಇದ್ ಮಾಡ್ತೀರಾ ಹಾಗಿದ್ರೆ?
ಅಳ್ತಾ ಇದ್ದಾರೆ.
ಕಳೆದೋಗಿರೋ ಮುದುಕಿಗೆ ನ್ಯಾಯ ಹೆಂಗ್ ಕೊಡಿಸ್ಬೇಕು?
ಸರ್, ಕಳ್ಳರನ್ನ ಹುಡ್ಕಿ
ಬೇರೆಯವ್ರನ್ನೆಲ್ಲ ಕೊಡ್ಸೋದು, ಇನ್ನೊಬ್ರ ಮನೆ ಹೊಡೆದು ಇನ್ನೊಬ್ರ ಮನೆ ಹಾಳೋದಲ್ಲ, ಇನ್ನೊಬ್ರ ಮನೆ ಹಾಳು ಮಾಡಿ ನೀವು ಕೊಡೋದಲ್ಲ ನ್ಯಾಯ.
ಬೇರೆ ಏನಿಲ್ಲ, ಕಳ್ಳನ್ ಸ್ಟೇಟ್ಮೆಂಟ್ ಮೇಲೆ ಕರ್ಸಿರೋದು. ನಮಗೇನ್ ಕನ್ಸ್ಬೇಕಿಲ್ಲ ಅವನು ಅಂತ,
ಏನು ಇನ್ನೊಬ್ರ ಮನೆ ಹಾಳು ಮಾಡ್ಕೊಡೋ ಅಂತದಲ್ಲ
ಸರ್,
ನಮಗೇನ್ ಅವನು ಅಂತ
ಕಾನೂನು.
ನ್ಯಾಯ ಕೊಡಿಸಿ
ಕಾಣಿಸ್ಬಿದ್ದಿಲ್ಲ.
ಟ್ರೈನಿಂಗ್
ಸರ್, ನ್ಯಾಯ ಕೊಡಿಸಿ,
ಕಳ್ಳ
ಆಗಿಲ್ವಾ ನಿಮ್ಗೆ?
ಬೇಡ ಅಂತ ಹೇಳಲ್ಲ.
ಹೇಳಿದ್ಕೆ ಕರ್ಕೊಂಡ್ ಬಂದಿರೋದು.
ಬಟ್ ಅವ್ರನ್ನ 3 ದಿನ ನೋಡ್ಕೊಳ್ಳೋದು ತಪ್ಪಲ್ಲ ಸರ್.
ಕಳ್ಳರನ್ನ ಯಾರಾದ್ರು ಕಳ್ಳರನ್ನ ಹುಡ್ಕಿ ಸರ್. ಅಲ್ಲ, ಕಳ್ಳರನ್ನ ಯಾರಾದ್ರು ಹುಡ್ಕಿ.
ನೀವು FIR ಕಳಿಸ್ಬೇಕಾಗಿತ್ತು ಅದೇ ಕಳ್ಳ ಕಿತ್ಕೊಂಡು.
ಅಮ್ಮ ಅಮ್ಮ ನೋಡಿ, ನಿಮ್ದು ಸರ ಕಿತ್ಕೊಂಡು ಹೋದ್ರೆ ಕಳ್ಳ ಒಬ್ಬನ ಇವ್ರ ಹತ್ರ ಕಿತ್ಕೊಂಡು ಹೋಗಿರೋ ಸರನ ಇಲ್ಲಿ
ಏನ್ ಸರ್ ಅದು?
ಇರ್ಲಿ, ಜನ ಕರ್ನಾಟಕ ಜನ ನೋಡ್ತೀಯಾರೆ.
ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಆ ಕಳ್ಳನ್ ಸ್ಟೇಟ್ಮೆಂಟ್ ಮೇಲೆ ವಿಚಾರಣೆ ಕರ್ಕೊಂಡ್ ಬಂದಿದೀವಿ.
ಏನ್ ಮಾತಾಡ್ತಾರೆ ಇವ್ರ?
ಹಂಗಾರೆ ನೀವು ಕಳ್ಕೊಂಡಿರೋ ಸರನ ನಿಮಗೆ ನ್ಯಾಯ ಹೆಂಗ್ ಕೊಡಿಸ್ಬೇಕು ನಾವು?
ಬಡವ್ರಿಗೆ ಬಂದ್ರೆ ನ್ಯಾಯ ಸಿಕ್ಕಲ್ಲ. ಸ್ಟೇಷನ್ ಹತ್ರ ಬಂದ್ರೆ
ಅದಕ್ಕೆ ಮಾಡ್ತಾ ಇರೋದು ನಾವು. ಇಲ್ಲಿ ಯಾರು ಲಂಚ ಕೇಳಿಲ್ಲ, ಯಾರು ರಿಯಲ್ ಎಸ್ಟೇಟ್ ಮಾಡ್ತಾ ಇಲ್ಲ.
ತಳ್ತಾರೆ.
ಇವ್ರು ಏನೇನೋ ಮಾತಾಡಿದ್ರೆ
ಹುಟ್ಟಕ್ಕೆ ಹಕ್ಕನೇ ಇಲ್ಲ ಇವ್ರಿಗೆ.
ಬೇರೆ ಸ್ಟೇಷನ್ಗಳಲ್ಲಿ ಈ ರೀತಿ ನಡೀತಾ ಇದೆ ಅಂತ ಹೇಳ್ತಾ ಇರೋದು ಸರ್.
ಅಲ್ಲೋಗ್ ಮಾತಾಡಿ, ಬೇರೆ ಸ್ಟೇಟ್ಮೆಂಟ್ ಬೇರೆ ಸ್ಟೇಟ್ಮೆಂಟ್ ಅಲ್ಲಿ ಅಲ್ಲೋಗ್ ಮಾತಾಡಿ.
ಹಂಗಂತೇಳಿ ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಾ?
ನಿಮ್ದು ಒಂದೇ ಸ್ಟೇಷನ್, ನಿಮ್ದು ಒಂದ್ ಸ್ಟೇಷನ್
ಆಯ್ತು,
ಮಾ ಮಾ ಬಾ.
ಬನ್ನಿ ಬನ್ನಿ, ಅಲ್ಲಿ
ಬನ್ರಿ ಬನ್ರಿ ಬನ್ರಿ, ಎಲ್ಲ ಆಚೆ ಬನ್ರಿ, ಆಚೆ ಬನ್ರಿ. ವಿಜಯ್ ಅವರೇ ಬನ್ರಿ, ಆಚೆ ಬನ್ರಿ, ಬನ್ನಿ ಆಚೆ ಬನ್ನಿ ಸ್ವಾಮಿ, ಎಲ್ಲರೂ ಎಲ್ಲರೂ ಆಚೆ ಬನ್ನಿ, ಬನ್ನಿ ಎಲ್ಲರೂ ಆಚೆ ಬನ್ರಿ.
ಬೇಡ ಕೆಲ್ಸಕ್ಕೆ ಅಲ್ಲೋಗ್ ಮಾತಾಡಿ ಹೋಗಿ. ಯಾರ್ದು ಶಾಶ್ವತ ಅಲ್ಲ, ಹೋಗಪ್ಪ. ನೀನು ಶಾಶ್ವತ ಅಲ್ಲ, ನಾನು ಶಾಶ್ವತ ಅಲ್ಲ, ಎಲ್ಲಾರು ಒಂದಿನ ಹೋಗೋದೆ ಹೋಗು. ಎಲ್ಲಾರು ಒಂದಿನ ಹೋಗೋದೆ. ನೀನು ಶಾಶ್ವತ ಅಲ್ಲ, ನೀನು ಶಾಶ್ವತ ಅಲ್ಲ.
ಆಗೋಯ್ತು ಎಲ್ಲ ಸ್ಟೇಷನ್ಗಳಲ್ಲಿ.
ನಾವು ಕಾನೂನು ರೀತಿಯಲ್ಲ ಮಾತಾಡ್ತಾ ಇರೋದು, ಕೆಲಸ ಮಾಡ್ತಾ ಇರೋದು.
ಇಲ್ಲ ಎಲ್ಲ ಹೇಳಿ ಸರ್, ಹೋಗಿ ಆಚೆ ಹೋಗಿ ಅಲ್ಲಿ ಹೋಗಿ ಅಂತ ಹೇಳಕ್ ಹೋಗ್ಬೇಡಿ ಸರ್. ಇದು ಎಲ್ಲರಿಗೂ ಸಾವಿರ, ಇಲ್ಲಿ ಎಲ್ಲರಿಗೂ ಹಕ್ಕಿದೆ ಸರ್.
ಸ್ಟೇಷನ್ ಅನ್ನೋದು ಸಾರ್ವಜನಿಕರ ಸೊತ್ತು, ಯಾರೊಬ್ಬರ ಆಸ್ತಿ ಅಲ್ಲ.
ಇಲ್ಲಿ ಆ ಕೈ ಹಿಡಿದು ಆಚೆ ತಳ್ಳೋದು.
ಮಾತಾಡ್ತಾರೆ
ಹೆಂಗ್ ಬೇಕಾದ್ರೆ ಹಂಗ್ ಮಾತಾಡ್ಬಿಟ್ರ.
ಮೇಡಮ್, ಬನ್ನಿ
ಬನ್ನಿ ಬನ್ನಿ ಆಚೆ ಬನ್ನಿ, ಆಚೆ ಬನ್ನಿ, ಬನ್ನಿ
ಅವ್ರಿಗೆ ಬನ್ನಿ, ಅಲ್ಲೇ ಕುತ್ಕೊಂಡು ಮಾತಾಡೋಣ.
ಏ ಶಿವ,
ಬನ್ನಿ ಆಚೆ ಬನ್ನಿ, ಬನ್ನಿ ಆಚೆ ಬನ್ನಿ
ಸ್ಟೇಷನ್ ಒಳಗಡೆ ಅವರು ಹೋಗಿ ಆಚೆ ಅಂದಿದ್ದಕ್ಕೆ ನಮ್ಗೆ ಬೇಜಾರಾಗಿದ್ದು. ಇದು ಸಾರ್ವಜನಿಕ ಆಫೀಸ್, ಇದು ಅವ್ರ ಮನೆ ಅಲ್ಲ ಅದು.
ಈಗ ನಾನು ಏನ್ ಹೇಳ್ತಾ ಶಿವ, ನಾನು ಏನ್ ಹೇಳ್ತಾ ಇದ್ದೀನಿ
ಅವ್ರ ಮನೆ ಆಗಿರೋ ನಾವು ಹೌದು ಹೋಗ್ರಿ ಅಂದ್ರೆ ಹೋಗ್ತಾ ಇದೀವಿ.
ಶಿವ?
ಏನ್ ಅವ್ರ ಮನೆನ ಇದು?
ಏ ಡಿಸ್ಟರ್ಬ್ ಆಗುತ್ತೆ, ಸ್ವಲ್ಪ ಸೈಡಲ್ಲಿ ನಿಂತ್ಕೊಳ್ಳಿ ಅಂದ್ರೆ ಅದೊಂಥರ ಸರ್.
ಸಾರ್ವಜನಿಕವಾಗಿ ಇದು ಇರೋದು.
ಒಂದೇ ಸತಿ ತಳ್ಬಿಟ್ರೆ ಹೆಂಗೆ ಅದು?
ಈಗ ನಾನು ಏನ್ ಹೇಳ್ತಾ ಇದ್ದೀನಿ?
ಸರ್. ನಾವೆಲ್ಲ ಅಂಗವಿಕಲರು ಸರ್, ಏನಕ್ಕೆ ಹೋರಾಟ ಮಾಡ್ತಾ ಇದೀವಿ, ಏನಕ್ಕೆ ನಮ್ಮನ್ನ ಹಿಡ್ಕೊಂಡು ತಳ್ತಾ ಇದ್ದಾರೆ?
ಈಗ ನಾನು ಏನ್ ಹೇಳ್ದೆ ಹೇಳಿ? ಈಗ ನಾನು ಏನ್ ಹೇಳ್ದೆ ಈಗ?
ಎಲ್ಲ ಹಂಗೆಲ್ಲ ತಳ್ಳಬಾರದು ಸರ್, ಹೋಗಿ ಅಂತೇಳಿ. ಇದು ನಮಗೂ ಭಾಗ ಇದೆ, ಇದು 1000 ಜನಗಳ ಆಸ್ತಿ ಸರ್.
ದಯವಿಟ್ಟು ಗೇಟ್ ಹಾಕೊಂಡು ಹಾಕೊಂಬಿಡಿ,
ಇದು ಕೇಳಬಾರ್ದ ನಾವು? ಇಲ್ಲ, ನಮ್ಗೆ ಕೇಳಕ್ಕೆ ಏನು ಹಕ್ಕಿಲ್ವಾ?
ನಿಮ್ದೇ ಸ್ವಂತ ಅಂತ ಹೇಳಿ ಹಾಕೊಂಬಿಡಿ
ಹಾಂ, ಇಲ್ಲ ಪೊಲೀಸ್ ಸ್ಟೇಷನ್ ಅಂದ್ರೆ, ಇಲ್ಲ ಪೊಲೀಸ್ ಸ್ಟೇಷನ್ ಅಂದ್ರೆ ನಿಮಗೆ ಸ್ವಂತ ಬರ್ಕೊಟ್ಬಿಡ್ತಾರೆ ಸರ್.
ತನಿಖೆ
ಹಾಂ, ಇಲ್ಲ ಏನು ನಮ್ಗೆ ಕೇಳಕ್ಕೆ ಹಕ್ಕಿ ಇಲ್ವಾ?
ಇಲ್ಲಿ.
ಇಲ್ಲ ನಮ್ಗೆ ಕೇಳಕ್ಕೆ ಹಕ್ಕಿದೆ ಇಲ್ವಾ? ಅದೇ ಹೇಳಿ.
ಅಲ್ಲ, ಕೇಳಕ್ ಹಕ್ಕಿದೆ, ಕೇಳ್ತೀವಿ.
ಹೋಗಿ ಅಲ್ಲಿ ಆಚೆ.
ಸರ್. ಒಂದು ಅದಂತ ನ್ಯಾಯನೇ ಕೇಳ್ಬೇಕಾ ಸರ್?
ಸುಮ್ನೆ ಇವ್ರು ಯಾಕೆ?
ಇಲ್ಲ ಹೋಗಿ ಅಂತ ಹೇಳಿ ತಪ್ಪಿಲ್ಲ, ಕೈ ಹಿಡ್ಕೊಂಡು ತಳ್ಳಿದ್ರೆ ಹೆಂಗೆ? ಇಲ್ಲ ಹೋಗಿ ಅಂದ್ರೆ ತಪ್ಪಿಲ್ಲ, ಕೈ ಹಿಡ್ಕೊಂಡು ತಳ್ಳಿದ್ರೆ ಹೆಂಗೆ ಅದು?
ತಪ್ಪು ಮಾಡೋದು ಬಿಡೋದು ಆಮೇಲೆ ಪ್ರಶ್ನೆ.
ಹಾಂ.
ಹಂಗಂತೇಳಿ ಕೈ ಹಿಡ್ತಳ್ಳಿ
ಏನು ಇವ್ರದ್ದು ಆಸ್ತಿ, ಇವ್ರ ಮನೆನಾ ಇದು?
ಇದು ಸ್ಟೇಷನ್.
ಹಾಂ.
ಏನು ಈ ಬ್ರೋಕರ್ಗಳಿಗೆ, ರಿಯಲ್ ಎಸ್ಟೇಟ್ ಮಾಡೋರ್ಗೆನಾ?
ಈ ತಿಂಗಳು ಈ ಸ್ಟೇಷನಲ್ಲಿ ಬ್ರೋಕರ್ ಕೆಲಸ ಮಾಡ್ತಾರೆ, ಬರೋ ತಿಂಗಳು ಆಚೆ ದೇಶ, ಆಚೆ ಇನ್ನೊಂದು ಸ್ಟೇಷನಲ್ಲಿ ಬ್ರೋಕರ್ ಕೆಲಸ ಮಾಡ್ತಾರೆ. ಕೈ ಹಿಡಿತಲ್ಲೋದು ಯಾಕ?
ಅದು ತಲ್ದರ ಬಿಟ್ಟರೆ ಬಿಡಬಾರ್ದು, ನಮ್ಮನ್ನ ಇಡಲ್ಲ ನೋಡೋದು.
ಪಬ್ಲಿಕ್ ಬಿಟ್ಬಿಡಿ, ಬೇರೆ ರೌಡಿಗಳು ಇದು ಎಂಟರ್ ಆಗ್ಬಿಡಿ ನೇರವಾಗಿ. ರೌಡಿ ರೌಡಿ ಅಡ್ಡ ಮಾಡ್ಕೊಂಬಿಡಿ.
ನಮ್ಮದೇ ಸ್ವಂತ ಸ್ಟೇಷನ್ ಅಂತೇಳಿ.
ನೇರವಾಗಿ ರೌಡಿ ಅಡ್ಡ ಮಾಡ್ಕೊಂಬಿಡಿ ಬರೋದೇ.
ಇವಾಗ ಮಾಡಿ.
ಸುಲಿಗೆ ಮಾಡೋದು.
ಇದೆಲ್ಲ ಮಾಡ್ತಾರಂತ.
சும்மா பார்க்கணும், வேடிக்கை பார்க்கணும், அவ்வளோதான். சும்மா வேடிக்கை பார்க்கணும், பேசக்கூடாது. பொறுப்பு தான் பேசணும்.
ಮಾಡಿ, ಲೈವ್ ಮಾಡಿ.
ಓದಿರೋ ಆಫೀಸರ್ಗೆ ಗೊತ್ತಿಲ್ಲ. ಪಬ್ಲಿಕ್ನವ್ರು ಬಂದು ಕೇಳಿದ್ರೆ ಅದಕ್ಕೆ ಉತ್ತರ.
ಯಾವತ್ತು ಪಬ್ಲಿಕ್ಗೆ ಇದು ಜ್ಞಾನೋದಯ ಬರುತ್ತೋ, ಕಾನೂನು ಅನ್ನೋದು ಕಲ್ತ್ಕೊಂತಾರೋ, ಆವತ್ತು ಸಲೋಗತ್ತೆ ಸ್ಟೇಷನ್ಗಳು. ಯಾರು ನಮಗೆ ಯಾಕೆ, ನಮಗೆ ಯಾಕೆ ಅಂತ ಮನೆಗಳಲ್ಲಿ ಬಿದ್ದಿರ್ತಾರಲ್ಲ, ಅದಕ್ಕೆ ಇವ್ರು ಇಷ್ಟೊಂದು ಮೆರೆಯೋದು.
ಇಲ್ಲ, ಕೇಳಕ್ಕೆ ಹಕ್ಕಿಲ್ಲ ಅಂತ ಇದಕ್ಕೆ ಮೇಲೆ.
ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಒಂದು ನಮ್ಮ ಇನ್ಸ್ಪೆಕ್ಟರ್ ಅವರು ವಿಚಾರವನ್ನು ಹೇಳಿದ್ದಾರೆ. ತನಿಖೆ ಮಾಡುವಂಥದ್ದು.